ಹಾಯ್, ನಮಸ್ಕಾರ. Kushiya Loka Kannada vlogs YouTube ಚಾನಲ್ಗೆ ನಿಮ್ಮೆಲ್ರಿಗೂ ಪ್ರೀತಿಯ ಸುಸ್ವಾಗತ. ಇವತ್ತು 2 ದಿನದ ವ್ಲಾಗ್ನ ನಾನು ಸೇರಿಸಿ ಜೊತೆಗೆ ಹಾಕ್ತಾಯಿದ್ದೀನಿ. ಇದು ಶುಕ್ರವಾರದ ಬೆಳಗಿನ ವಿಡಿಯೋನ ಶುರು ಮಾಡ್ಕೊಂಡಿದ್ದೀನಿ. ಟಿಫನ್ ಮಾಡ್ತಾಯಿದ್ದೀನಿ. ಇವತ್ತು ಒಂದು ಟಿಫನ್ ರೆಡಿ ಮಾಡ್ಕೊಳ್ಳೋಣ ಅಂತ ಮಾಡ್ತಾಯಿದ್ದೀನಿ. ನಿಜ ಹೇಳ್ತೀನಿ ಅಂದರೆ ಯಾವತ್ತೂ ಕೂಡ ಅಡುಗೆ ಮನೆಯಲ್ಲಿ ಇಷ್ಟೊಂದು ಬೇಜಾರು ನನಗಾಗಿರಲಿಲ್ಲ. ಏನಾಯಿತು ಅಂತ ನಿಮಗೆ ತಿಳಿಸ್ತೀನಿ ಬನ್ನಿ. ಇವತ್ತು ಏನು ತಿಂಡಿ ಮಾಡ್ತಾಯಿದ್ದೀನಿ, ಆ ತಿಂಡಿ ಮಾಡೋ ವಿಷಯದಲ್ಲೇ ನನಗೆ ಬೇಜಾರಾಗಿರೋದು ಏನು ಅಂತ ತಿಳಿಸ್ತೀನಿ. ಹಾಗೆ ಚಾನಲ್ಗೆ ಯಾರು ಮೊದಲ ಬಾರಿಗೆ ಬಂದು ವಿಡಿಯೋ ನೋಡ್ತಾ ಇದ್ದೀರೋ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಸಬ್ಸ್ಕ್ರೈಬ್ ಮಾಡ್ದೇ ವಿಡಿಯೋ ನೋಡ್ತಾ ಇರೋರು ಕೂಡ ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋಗಳನ್ನ ನೋಡಿ, ಸಪೋರ್ಟ್ ಮಾಡಿ, ಲೈಕ್ ಮಾಡಿ, ಜೊತೆಗೆ ವಿಡಿಯೋಗಳನ್ನ ಶೇರ್ ಮಾಡಿ. ಇದು ಶುಕ್ರವಾರ ಬೆಳಗ್ಗೆ ವಿಡಿಯೋನ ಶುರು ಮಾಡಿಕೊಂಡೆ. ಬೆಳಗ್ಗೆ ಎದ್ದರೆ ಅಡುಗೆ ಮನೆಗೆ ಬರೋದಲ್ವಾ, ದಿಢೀರಂತ ಏನು ಮಾಡಲಿ ಅಂತ ಹೇಳಿ ರಾತ್ರಿ ಒಂದು ಪ್ಲ್ಯಾನ್ ಮಾಡ್ಕೊಂಡಿದ್ದರೆ ಬೆಳಗ್ಗೆ ಸರಿ ಹೋಗ್ತಿತ್ತು. ನಾನು ಬೆಳಗ್ಗೆ ಎದ್ದು ಮಾಡ್ಕೊಳ್ತಾ ಇದ್ದೀನಿ. ರವೆ ಮತ್ತು ಅವಲಕ್ಕಿ ಇತ್ತು, ಅದನ್ನು ಪಡ್ಡು ಮಾಡೋಣ ಅಂತ ಹೇಳಿ ರೆಡಿ ಮಾಡಿಕೊಂಡೆ. ರವೆ ಜೊತೆಗೆ ಸ್ವಲ್ಪ ಅವಲಕ್ಕಿನ ಕೂಡ ಹಾಕಿ ಅದನ್ನು ಪೌಡ್ರು ಮಾಡಿಕೊಂಡು ಪಡ್ಡು ಮಾಡೋಣ ಅಂತ ಹೇಳಿ ರೆಡಿ ಮಾಡ್ಕೊಳ್ತಾ ಇದ್ದೀನಿ. ಒಂದು ಜಾರ್ಗೆ ನೋಡಿ ರವೆ ಹಾಕ್ಕೊಳ್ತಾ ಇದ್ದೀನಿ. ಆ ರವೆ ಜೊತೆಗೆ ಸ್ವಲ್ಪ ಅವಲಕ್ಕಿನ ಹಾಕ್ತೀನಿ. ಅವಲಕ್ಕಿ ಹಾಕಿ ಪೌಡ್ರು ಮಾಡ್ಕೊಳ್ತೀನಿ. ನೋಡಿ, ಇಷ್ಟು ಅವಲಕ್ಕಿನ ಹಾಕಿ ನಾನು ಪೌಡ್ರು ಮಾಡ್ಕೊಳ್ತೀನಿ. ಏನಾಯಿತು, ತುಂಬಾ ಬೇಜಾರಾಗೋಯಿತು. ಯಾಕಾದರೂ ಈ ತಿಂಡಿ ಮಾಡ್ಲಿಕ್ಕೆ ಬಂದಪ್ಪ ಅಂತ ಅನಿಸ್ಬಿಡ್ತು, ಅಷ್ಟು ಬೇಜಾರಾಯಿತು. ಇದನ್ನು ಈಗ ಪುಡಿ ಮಾಡ್ಕೊಂಡು ಬರೋಣ. ಮಿಕ್ಸಿ ಜಾರಲ್ಲಿ ಒಂದೆರಡು ರೌಂಡ್ ಹೊಡೆದ್ರೆ ಅವಲಕ್ಕಿನೂ ಕೂಡ ರವೆ ಥರ ಸೇಮ್ ಆಗುತ್ತೆ. ಈರುಳ್ಳಿ ಸಣ್ಣದಾಗಿ ಹಚ್ಚಿಟ್ಕೊಂಡಿದ್ದೀನಿ. ಪಡ್ಡು ಅಂತ ಹೇಳಿದ್ರೆ ಸಬ್ಬಕ್ಕಿ ಸೊಪ್ಪು ಬೇಕಲ್ವ, ಸಬ್ಸಿಗೆ ಸೊಪ್ಪನ್ನು ಕೂಡ ಹಚ್ಚಿಟ್ಕೊಂಡಿದ್ದೀನಿ. ಸ್ವಲ್ಪ ಕ್ಯಾರೆಟ್ ತುರಿನ ತುರಿದಿಟ್ಕೊಂಡಿದ್ದೀನಿ. ನೋಡ್ತಾ ಇದ್ದೀರಾ, ನಾನು ರುಬ್ಕೊಂಡು ತೊಗೊಂಬಂದೆ. ಇವಾಗ ಅದನ್ನು ಒಂದು ಬಾಣಲಿಗೆ ಹಾಕ್ತಾಯಿದ್ದೀನಿ. ಹಾಕಿ ಹಚ್ಚಿರುವಂಥ ಈರುಳ್ಳಿ, ಸಬ್ಬಕ್ಕಿ ಸೊಪ್ಪು, ಕ್ಯಾರೆಟು ತುರಿ ಇವನ್ನೆಲ್ಲ ಕೂಡ ಹಾಕ್ಕೊಳ್ತಾ ಇದ್ದೀನಿ. ಮತ್ತು ಮೊಸರು ತೊಗೊಳ್ತಾ ಇದ್ದೀನಿ. ನೋಡಿ, ಒಂದು ಕಪ್ಪಷ್ಟು ಮೊಸರು ತೊಗೊಳ್ತಾ ಇದ್ದೀನಿ. ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳೋಣ. ನಾನೀಗ ಉಪ್ಪು ಕೂಡ ಹಾಕಿದೆ, ಜೊತೆಗೆ ಒಂದು ಈನೋ ಹಾಕ್ತಾಯಿದ್ದೀನಿ. ಒಂದು ಈನೋ ಪೌಡ್ರು ಬರುತ್ತೆ ನೋಡಿ, ಅದನ್ನು ಹಾಕ್ತಾಯಿದ್ದೀನಿ. ದಿಢೀರಂತ ಮಾಡುವಂತಹ ಈ ಹುಳಿ ಬರ್ದನಿರುವಂಥ ದೋಸೆ ಹಿಟ್ಟು, ಇಡ್ಲಿ ಹಿಟ್ಟಿಗೆ ಈನೋ ಹಾಕೋದ್ರಿಂದ ಸ್ಮೂತಲ್ಲಿರುತ್ತೆ ಅಂತ ಹೇಳಿ ಹಾಕುವಂಥದ್ದು. ಈಗ ನಿಮ್ಗೆ ಎಷ್ಟು ಹದ ಬೇಕು ಅಷ್ಟು ಇಡ್ಲಿ ಹಿಟ್ಟನ್ನ ಅದಕ್ಕೆ ಇಲ್ಲ ದೋಸೆ ಹಿಟ್ಟು ಅದಕ್ಕೆ ನಾವು ಕಲಿಸ್ಕೋಬೇಕು. ಸ್ವಲ್ಪ ಮೊಸರು ಕಡಿಮೆ ಅಂತ ಅನ್ನಿಸ್ತು, ನಾನು ಮೊಸರನ್ನು ಕೂಡ ಹಾಕ್ತಾಯಿದ್ದೀನಿ.
ಯಾಕೆ ಅಂತ ಗೊತ್ತಾಗಲಿಲ್ಲ. ಯಾವತ್ತೂ ಕೂಡ ಈ ರೀತಿ ಆಗಿರಲಿಲ್ಲ, ಯಾವತ್ತೂ ಕೂಡ ಈ ರೀತಿ ನಾನು ಸಫರ್ ಪಟ್ಟಿರಲಿಲ್ಲ. ಇಷ್ಟು ಚೆನ್ನಾಗೆಲ್ಲ ರೆಡಿ ಮಾಡ್ಕೊಳ್ತೀನಿ, ಆದರೆ ಒಂದು ಬೇಜಾರಾಗೋಯಿತು. ನಿಮಗೆ ಹೇಳ್ತೀನಿ ಏನು ಅಂತ. ಇದ್ರ ಜೊತೆಗೆ ನಾನಿವಾಗ ಟೊಮೊಟೊ ಚಟ್ನಿ ಮಾಡ್ಕೊಳ್ತಾ ಇದ್ದೀನಿ. ಚೆನ್ನಾಗಿರುತ್ತೆ, ಮತ್ತು ಅಮೋಗು ಬಾಕ್ಸ್ಗೆ ಹಾಕ್ಕೊಂಡೋದ್ರು ಕೂಡ ಅಳಿಸೋಗಲ್ಲ ಅಂತ ಹೇಳಿ ಟೊಮೊಟೊ ಚಟ್ನಿನ ಮಾಡ್ತಾಯಿದ್ದೀನಿ. 2 ಟೊಮೊಟೊ ತೊಗೊಂಡಿದ್ದೀನಿ, ಒಂದು 4 ಒಣಮೆಣ್ಸಿನ್ಕಾಯಿ ಜೊತೆಗೆ ಬ್ಯಾಡಗಿ ಮೆಣಸಿನ್ಕಾಯಿನೂ ಕೂಡ ತೊಗೊಂಡಿದ್ದೀನಿ. ಒಂದು ಈರುಳ್ಳಿನ ತೊಗೊಂಡಿದ್ದೀನಿ ನಾನು, ಕಾಣಿಸ್ತಾ ಇದೆಯಲ್ಲ ನಿಮಗೆ. ಸ್ವಲ್ಪ ಬೆಳ್ಳುಳ್ಳಿ ಕೂಡ ಬೇಕು, ತೊಳ್ಕೊಂಡು ನಾನು ಸ್ವಲ್ಪ ತೆಂಗಿನಕಾಯಿ ಬೇಕು, ಅಲ್ಲಿ ನೀರಲ್ಲಿ ಇಟ್ಟಿದ್ದೀನಿ ನೋಡಿ, ಅಷ್ಟು ತೆಂಗಿನಕಾಯಿನ ಯೂಸ್ ಮಾಡ್ಕೊಳ್ತಾ ಇದ್ದೀನಿ. ಇದನ್ನೆಲ್ಲ ಕೂಡ ಸ್ವಲ್ಪ ಫ್ರೈ ಮಾಡ್ಕೋಬೇಕು. ಬೆಳ್ಳುಳ್ಳಿನೂ ಕೂಡ ಹಾಕೋದ್ರಿಂದ ಟೇಸ್ಟು ತುಂಬಾ ಚೆನ್ನಾಗಿರುತ್ತೆ ಈ ಚಟ್ನಿ. ಈ ಥರ ಟೊಮೊಟೊ ಚಟ್ನಿ ಚಪಾತಿಗೆ, ರೊಟ್ಟಿಗೆ ಮತ್ತು ದೋಸೆಗೆ, ಈ ಥರ ಪಡ್ಡು ಇದಕ್ಕೂ ಕೂಡ ತುಂಬಾ ಚೆನ್ನಾಗಿರುತ್ತೆ. ಒಮ್ಮೆ ಒಮ್ಮೆ ಟ್ರೈ ಮಾಡಿ ನೋಡಿ. ಸ್ವಲ್ಪ ತೆಂಗಿನಕಾಯಿನ ನಾನು ತೆಳುವಾಗಿ ಕಟ್ ಮಾಡ್ಕೊಳ್ತಾ ಇದ್ದೀನಿ. ಒಂದು ಬಾಣಲಿಗೆ ಗ್ಯಾಸ್ ಮೇಲೆ ಇಡ್ತಾ ಇದ್ದೀನಿ ಇವಾಗ. ಅದನ್ನು ಗ್ಯಾಸನ್ನು ಹಚ್ಚಿ ಬಾಣಲಿ ಸ್ವಲ್ಪ ಬಿಸಿ ಆಗಲಿ. ನಾನು ಬಿಸಿನೀರು ಕುಡಿಬೇಕಲ್ಲ, ಅದಕ್ಕೆ ರೆಡಿ ಮಾಡ್ಕೊಳ್ತಾ ಇದ್ದೀನಿ. ಎಣ್ಣೆ ಹಾಕಿ, ಎಣ್ಣೆಗೆ ಈರುಳ್ಳಿ ಏನು ಹಚ್ಚಿಟ್ಕೊಂಡಿದೆ ನೋಡಿ, ಈರುಳ್ಳಿ ಟೊಮೊಟೊ ಇವನ್ನೆಲ್ಲ ಸ್ವಲ್ಪ ಚೆನ್ನಾಗಿ ಹಸಿ ವಾಸನೆ ಹೋಗೋವರೆಗೂ ಫ್ರೈ ಮಾಡ್ಕೊಳ್ಳೋಣ. ಈ ರೀತಿ ಫ್ರೈ ಮಾಡ್ಕೋಬೇಕು. ಮೆಣಸಿನ್ಕಾಯಿನೂ ಕೂಡ ನೋಡಿ, ಚಿಲ್ಲಿ ಅಂದರೆ ಕೆಂಪು ಮೆಣಸಿನ್ಕಾಯಿ ಜೊತೆಗೆ ಒಂದು 3-4 ಬ್ಯಾಡಗಿ ಕೂಡ ಹಾಕಿದ್ದೀನಿ ಕಲರ್ಗೋಸ್ಕರ. ಹಾಗೆ ತೆಂಗಿನಕಾಯಿ ಚಿಟ್ಟಿದೆ ನೋಡಿ, ಅದು ಕೂಡ ಹಾಕ್ಕೊಳ್ತಾ ಇದ್ದೀನಿ. ಹಾಕಿ ಸ್ವಲ್ಪ ಕರಿಬೇವು ಕೂಡ ಹಾಕ್ಕೊಂಡಿದ್ದೀನಿ ಇವಾಗ. ಇದನ್ನು ಚೆನ್ನಾಗಿ ಸ್ವಲ್ಪ ಬ್ರೌನ್ ಆಗೋವರೆಗೂ ಹುರಿಬೇಕು ಚೆನ್ನಾಗಿ. ನೋಡ್ತಾ ಇದ್ದೀರಾ, ಬ್ರೌನ್ ಬಣ್ಣ ಬಂದಿದೆ ಇವಾಗ. ಈರುಳ್ಳಿ ಎಲ್ಲ ಫ್ರೈ ಆಗಿದೆ ಚೆನ್ನಾಗಿ, ಟೊಮೊಟೊ ಕೂಡ ಬೆಂದಿದೆ. ನಾನು ಅಷ್ಟರಲ್ಲಿ ಏನು ನಿಂಬೆ ಬಿಸಿನೀರು ಇಟ್ಕೊಂಡಿದ್ದೆ ನೋಡಿ, ಅದಕ್ಕೆ ಒಂದು ಅರ್ಧ ಹೋಳು ನಿಂಬೆ ರಸನ ಹಾಕ್ಕೊಳ್ತಾ ಇದ್ದೀನಿ. ಸ್ವಲ್ಪ ಏನು ನಾನು ಫ್ರೈ ಮಾಡಿದ್ದೀನಿ ಈರುಳ್ಳಿ ಟೊಮೊಟೊ ಇವೆಲ್ಲ ಸ್ವಲ್ಪ ಆರೋವರೆಗೆ ಅದನ್ನು ಕುಡಿದು ಮುಗಿಸೋಣ ಅಂತ ಹೇಳಿ ಕುಡಿತಾ ಇದ್ದೀನಿ. ಗೌರಮ್ಮ ಕೂಡ ಬಂದು ಪಾತ್ರೆ ತೊಳ್ಕೊಡ್ತಾ ಇದ್ದಾರೆ, ತೊಳಿತಾ ಇದೆ ಗೌರಮ್ಮ. ಅಷ್ಟರಲ್ಲಿ ನಾನು ಇವೆಲ್ಲ ರೆಡಿ ಮಾಡಿಕೊಂಡು ಸೆಲ್ಫೆಲ್ಲ ಕ್ಲೀನ್ ಮಾಡಿಕೊಂಡು ಅಲ್ಲಿ ಇಲ್ಲಿ ಇಲ್ಲಿ ಹೆಂಗೆ ಹೆಂಗೋಗಿರುತ್ತೆ ಅವೆಲ್ಲ ಈಗ ತಿಂಡಿ ರೆಡಿ ಮಾಡಿ ಎಲ್ಲ ನೀಟಾಗಿ ಜೋಡಿಸ್ಕೋಬೇಕು. ಅಷ್ಟರಲ್ಲಿ ನೀರು ಕುಡಿದು ಮುಗ್ಸೋಣ. ಬೆಳಗ್ಗೆನೇ ಸ್ವಲ್ಪ ಹುಳಿ ಪದಾರ್ಥ ಕುಡಿಬೇಕಾದ್ರೆ ಒಂಥರ ಅನಿಸುತ್ತೆ, ಆದರೂ ಕುಡಿಯೋಣ, ಕುಡಿಲೇಬೇಕಲ್ಲ ಆರೋಗ್ಯಕ್ಕೋಸ್ಕರ ಅಂತ ಹೇಳಿ ಒಂದು ಗ್ಲಾಸ್ ನೀರನ್ನು ಮುಗಿಸಿದ್ದೀನಿ.
ಇವಾಗ ಅದು ತಣ್ಣಗಾಯಿತು. ಇವಾಗ ಈಗ ಜಾರ್ಗೆ ಹಾಕ್ತಾಯಿದ್ದೀನಿ. ಜಾರ್ಗೆ ಹಾಕಿ ಸ್ವಲ್ಪ ನೀರನ್ನು ಕೂಡ ಹಾಕ್ಕೊಂಡು, ಟೊಮೊಟೊ ಹಾಕಿರೋದ್ರಿಂದ ಹುಣಸೆಹಣ್ಣೇನು ಹಾಕೋದು ಬೇಡ. ಇಲ್ಲೇ ಎಡವಟ್ಟಾಗಿದ್ದು. ಪಡ್ಡಿಗೆ ರೆಡಿ ಮಾಡಿಕೊಂಡೆ, ಏನು ಮಾಡಿದ್ರೂ ಪಡ್ಡು ಚೆನ್ನಾಗಿ ಬರಲಿಲ್ಲ. ಅಂದರೆ ಪಡ್ಡು ಮೇಕರಲ್ಲಿ ಪಡ್ಡನ್ನು ಬೇಯಲಿಕ್ಕೆ ಹಾಕ್ದೆ, ಬೆಂದ ಮೇಲೆ ಏನು ಮಾಡಿದ್ರು ಅದು ಎದಳ್ತಾನೇ ಇಲ್ಲ, ಪಡ್ಡು ಚೆನ್ನಾಗೇ ಬರಲಿಲ್ಲ. ತುಂಬ ಬೇಜಾರಾಗೋಯಿತು. ಏನೇನೋ ಟ್ರೈ ಮಾಡಿದೆ, ಏನೂ ಕೂಡ ನನಗೆ ಬರಲಿಲ್ಲ. ಯಾವತ್ತೂ ಈ ರೀತಿ ಆಗಿರಲಿಲ್ಲ. ನಾನು ಹೇಳ್ತೀನಿ ಅಂದರೆ ನನ್ನ ಲೈಫಲ್ಲೇ ಈ ರೀತಿ ಎಡವಟ್ಟು ನನಗೆ ಯಾವಾಗಲೂ ಆಗಿರಲಿಲ್ಲ. ನೋಡಿ ಈ ರೀತಿ ಆಯಿತು, ತುಂಬ ಬೇಜಾರಾಯಿತು. ಆಮೇಲೆ ಅಮೋಘಗೆ ಬ್ರೆಡ್ಡು ಜಾಮೂನ ಕೊಟ್ಟೆ, ತಿಂದ್ಬಿಟ್ಟು ಪಾಪ ಹೋದ. ಏಕೆ ಚೆನ್ನಾಗೇ ಬರಲಿಲ್ಲ. ಪುಟ್ಟ ಪುಟ್ಟ ದೋಸೆ ಕೂಡ ಹಾಕಿದೆ, ಅದು ಕೂಡ ಚೆನ್ನಾಗಿ ಬರಲಿಲ್ಲ. ಯಾಕೆ ಹಿಂಗಾಯ್ತು ಇವತ್ತು ಅಂತ ಬಹಳ ಬೇಜಾರಾಯಿತು. ಆಮೇಲೆ ಮಾಮೂಲಿ ದೋಸೆ, ಅದರಲ್ಲೇ ಈರುಳ್ಳಿ ಎಲ್ಲ ಮಸಾಲೆ ಹಾಕಿದ್ದೀನಲ್ವ, ಮಾಮೂಲಿ ದೋಸೆ ಹಾಕ್ಕೊಟ್ಟೆ ನಮ್ಮ ಮನೆಯವ್ರಿಗೆಲ್ಲ, ತಿಂದರು. ಸಿಕ್ಕಾಪಟ್ಟೆ ಬೇಜಾರಾಗ್ಬಿಡ್ತು. ಎಷ್ಟೊಂದು ಸಫರ್ ಪಟ್ಟರು ಕೂಡ ಅಡುಗೆ ಚೆನ್ನಾಗಾಗಿಲ್ಲ. ನಾವು ಶ್ರಮ ಪಡ್ತೀವಿ ಅಡುಗೆ ಮಾಡಬೇಕಾದ್ರೆ, ಏನಾದರೂ ಎಡವಟ್ಟಾದರೆ ತುಂಬ ಬೇಜಾರಾಗ್ಬಿಡುತ್ತಲ್ವ. ಆದ್ದರಿಂದ ತುಂಬ ಬೇಜಾರಂತ ಕೂಡ ಅನ್ನಿಸ್ತು. ನೋಡಿ ಇಲ್ಲಿ ಪರಿಸ್ಥಿತಿ ಹೆಂಗಿದೆ ನೋಡಿ ಪಡ್ಡು ಇದು. ನಮ್ಮ ಮನೆಯವರು ರೇಗಿಸ್ತಿದ್ರು ನನಗೂ ಕೂಡ, ಸೂಪರಾಗಿದೆ ಪಡ್ಡು ಬಿಡು ಅಂದ್ಬಿಟ್ಟು. ಇದು ಮಕ್ಳಿಗೆ ಹಾಕ್ತಾರೆ ನೋಡಿ ಪುಟ್ಟ ಪುಟ್ಟ ದೋಸೆ ಮೇಕರ್ ಇದು. ಈ ದೋಸೆನಾದರೂ ಬಾಕ್ಸ್ಗೆ ಹಾಕೋಣ ನೋಡೋಣ ಅಂತ ಇದಕ್ಕೂ ಕೂಡ ಹಾಕಿ ನೋಡಿದೆ, ಇಲ್ಲೂ ಚೆನ್ನಾಗಿ ದೋಸೆನೂ ಕೂಡ ಚೆನ್ನಾಗಿ ಬರಲಿಲ್ಲ. ಹೆಂಗಾಯ್ತು ಗೊತ್ತಾ, ಸಿಕ್ಕಾಪಟ್ಟೆ ಬೇಜಾರಂತ ಕೂಡ ಅನ್ನಿಸ್ತು. ಆಮೇಲೆ ಮಾಮೂಲಿ ದೋಸೆ ಹಾಕ್ಕೊಂಡ್ವಿ, ಬಂತು ಅದು, ತಿಂದ್ವಿ. ಅಂದರೆ ಬಾಕ್ಸ್ಗೇನು ಹಾಕಿ ಕಳಿಸ್ಲಿಲ್ಲ ನಾನು, ಅವನು ಹಾಗೆ ಹೋದ. ಇದೇ ಎಡವಟ್ಟಾಗಿದ್ದು. ನಿಮಗೆ ಮುಂಚೆಯಿಂದ ಹೇಳಿದೆ, ಪಡ್ಡು ಮಾಡೋಣ ಅಂತ ರೆಡಿ ಮಾಡಿಕೊಂಡೆ, ಪಡ್ಡು ಆಗಲಿಲ್ಲ, ಏನೂ ಆಗಲಿಲ್ಲ, ಅಷ್ಟು ಬೇಜಾರಾಗೋಯಿತು. ಎಲ್ಲ ಹಾಕಿದ್ದೀನಿ, ತುಂಬ ಮಸಾಲ ಎಲ್ಲ ಹಾಕಿ ಮಾಡಿದ್ರೆ ಎಷ್ಟು ಚೆನ್ನಾಗಿ ಬರಬೇಕಿತ್ತು, ಯಾಕೆ ಹಿಂಗಾಯಿತು ನೋಡಿ. ಇದು ಅಷ್ಟೇ, ಅಷ್ಟು ಚೆನ್ನಾಗಿ ಬರ್ತಾನೇ ಇಲ್ಲ, ತುಂಬ ಎಡವಟ್ಟಾಗೋಯ್ತು ಇವತ್ತು. ಆದರೆ ಟೇಸ್ಟು ಚೆನ್ನಾಗಿತ್ತು. ಮಾಮೂಲಿ ದೋಸೆ ಹಾಕೊಂಡ್ನಲ್ಲ ನೋಡಿ, ಅದು ಚೆನ್ನಾಗಿ ಬಂತು ದೋಸೆ, ಟೇಸ್ಟ್ ಇತ್ತು. ಆ ವಿಡಿಯೋ ನಾನು ಮಾಡೋದಕ್ಕಾಗಲಿಲ್ಲ, ಹಾಗೆ ಕಂಟಿನ್ಯೂ ಮಾಡಿದೆ. ಮತ್ತು ಶನಿವಾರದ ವಿಡಿಯೋ ಇದ್ರ ಜೊತೆಗೆ ನಾನು ಮುಂದಕ್ಕೆ ವಿಡಿಯೋ ಹಾಕಿದ್ದೀನಿ ನೋಡಿ. ಸ್ಮೆಲ್ಲು ಫ್ಲೇವರ್ ಅಂತೂ ತುಂಬ ಚೆನ್ನಾಗಿ ಬರ್ತಾಯಿತ್ತು, ಅರೋಮ ಘಮ ಘಮ ಅಂತಾಯಿತ್ತು. ಸಬ್ಸಿಗೆ ಸೊಪ್ಪೆಲ್ಲ ಹಾಕ್ತೀವಲ್ಲ, ತುಂಬ ಚೆನ್ನಾಗಿತ್ತು. ಆದರೆ ಸರಿಯಾಗಿ ಬರ್ತಾನೇ ಇಲ್ಲ, ಅಂಟು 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 ಥರ ಆಗ್ತಾಯಿತ್ತು. ಚಟ್ನಿ ರೆಡಿಯಾಗಿತ್ತು ನೋಡಿ. ಈಗ ಇದು ನೋಡೋಣ ಅಂತ ಹಾಕ್ತಾಯಿದ್ದೀನಿ. ಅಮೋಘ ಒಂದೆರಡು ತಿನ್ನಪ್ಪ ಅಂತ ಹೇಳಿದ್ರೆ ಅವನು ಚೆನ್ನಾಗಿದ್ರೇ ಕಷ್ಟ, ಹಿಂಗೆಲ್ಲ ಇದ್ದರೆ ಅವ್ನು ತಿನ್ನೋದೇ ಇಲ್ಲ. ಟೇಸ್ಟ್ ಇತ್ತು, ಆದರೆ ಅವನು ಬೇಡ ಅಂತ ಹೇಳಿ ಹೋದ. ಆಮೇಲೆ ಇದು ಶನಿವಾರದ ವಿಡಿಯೋ. ಶನಿವಾರ ಬೆಳಗ್ಗೆ ನಾನು ಅವಲಕ್ಕಿ ಉಪ್ಪಿಟ್ಟು ಮಾಡೋಣ ಅಂತೇಳಿ ರೆಡಿ ಮಾಡ್ಕೊಂಡಿದ್ದೀನಿ. ಒಂದು ಸ್ವಲ್ಪ ತರಕಾರಿ ಕೂಡ ತಂದಿದ್ದರು. ನೋಡ್ತಾ ಇದ್ದೀರಾ, ಎಲ್ಲ ತರಕಾರಿ ರೇಟು ತುಂಬ ದುಬಾರಿಯಾಗಿ ಹೋಗಿದೆ. ಟೊಮೊಟೊ 80 ರುಪೀಸ್ ಅಂದರು ನಮ್ಮ ಮನೆಯವರು. ಸಬ್ಸಿಗೆ ಸೊಪ್ಪು ಎಲ್ಲ 10 ರೂಪಾಯಿ, ಈ ಥರ ಅದು ಕೊತ್ತಂಬರಿ ಸೊಪ್ಪು ಇವೆಲ್ಲ ರೇಟ್ ಆಗಿಬಿಟ್ಟಿದೆ. ಆ ಮಗು ಬ್ರೆಡ್ಡು ಜಾಮು ತಿನ್ಕೊಂಡು ಹೋಗ್ತಿದ್ದಾನೆ ಸಾಟರ್ಡೆ ಎಲ್ಲ. ನಾನಿಲ್ಲಿ ಅವಲಕ್ಕಿ ಉಪ್ಪಿಟ್ಟಿಗೆ ರೆಡಿ ಮಾಡ್ಕೊಂಡಿದ್ದೀನಿ. ಮತ್ತು ಇವತ್ತು ಹೆಸ್ರು ಕಾಳು ಮತ್ತು ಜೋಳದ ಕೋಸಂಬರಿ ಮಾಡ್ಕೊಳ್ಳೋಣ ಅಂತ ಹೇಳಿ ರೆಡಿ ಮಾಡಿ ಇಟ್ಕೊಂಡಿದ್ದೀನಿ ನನಗೆ. ಮತ್ತು ಎಣ್ಣೆ ಬಿಸಿ ಆದಮೇಲೆ ಎಂದಿನಂತೆ ಕಡಲೆಬೇಳೆ, ಉದ್ದಿನಬೇಳೆ, ಸಾಸಿವೆ, ಜೀರಿಗೆ ಎಲ್ಲ ಒಗ್ಗರಣೆ ಕೊಟ್ಟು ಫ್ರೈ ಮಾಡ್ಕೊಳ್ತಾ ಇದ್ದೀನಿ. ಹೆಸ್ರು ಕಾಳು, ಮೊಳಕೆ ಕಾಳು ಜೊತೆಗೆ ಕಾರ್ನು ಜೋಳ, ಅದನ್ನು ನಾನು ಇವತ್ತು ಕೋಸಂಬರಿ ಮಾಡ್ಕೊಳ್ಳೋಣ, ಪ್ರೋಟೀನ್ ಬೇಕಲ್ಲ ಅಂದ್ಬಿಟ್ಟು ಇವತ್ತು ಅದನ್ನು ರೆಡಿ ಮಾಡ್ಕೊಳ್ತೀನಿ. ಚೆನ್ನಾಗಿ ಫ್ರೈ ಮಾಡ್ಕೋಬೇಕು. ಈರುಳ್ಳಿ ಎಲ್ಲ ಚೆನ್ನಾಗಿ ಎಣ್ಣೆಲಿ ಬೆಂದರೆ ಟೇಸ್ಟು ಕೂಡ ತುಂಬಾ ಚೆನ್ನಾಗಿರುತ್ತೆ. ಶನಿವಾರ ದೇವಸ್ಥಾನಗಳಿಗೆಲ್ಲ ಹೋಗಬೇಕು. ತಿಂಡಿ ರೆಡಿ ಮಾಡಿಕೊಟ್ಟು ಹೋಗಿ ಬಂದು ಪೂಜೆ ಮುಗಿಸಿ ತಿಂಡಿ ಮಾಡ್ಬೋದಲ್ಲ ಅಂತ ಹೇಳಿ ಮಾಡ್ತಾಯಿದ್ದೀನಿ. ಅಮೋಘಗೆ ಕಾಲೇಜ್ಗೆ ಇವತ್ತು ಸಾಟರ್ಡೆ ಆಗಿರೋದ್ರಿಂದ ಲಂಚ್ ಬಾಕ್ಸ್ ಏನು ಕೂಡ ಇಲ್ಲ. ಅವಲಕ್ಕಿ ನೆನೆಸಿಟ್ಟಿದ್ದೆ, ಅದನ್ನು ಕೂಡ ಹಾಕ್ತಾಯಿದ್ದೀನಿ. ಸ್ವಲ್ಪ ಜಾಸ್ತಿ ಆಯಿತು ಅನ್ನಿಸ್ತು ಅವಲಕ್ಕಿ ನೆನೆಸಿರೋದು, ಅದನ್ನು ಇಟ್ಟೆ. ಇಡ್ಲಿಗೆ ನೆನೆಸೋದಿತ್ತು ನಾಳೆಗೆ, ರುಬ್ಬೋದಲ್ಲ ಅವಲಕ್ಕಿ ಇಡ್ಲಿಗೂ ರುಬ್ಬಕ್ಕೆ ಹಾಕೋಬೋದು ಅಂತೇಳಿ ಎತ್ತಿಟ್ಟೆ. ಸ್ವಲ್ಪ ತೆಂಗಿನಕಾಯಿ ತುರಿ, ಕ್ಯಾರೆಟ್ ತುರಿ, ಕೊತ್ತಂಬರಿ ಸೊಪ್ಪು, ಹಾಗೆ ನಿಂಬೆ ರಸ ಕೂಡ ಹಾಕಿ ರುಚಿಗೆ ತಕ್ಕಷ್ಟು ಉಪ್ಪನ್ನು ಕೂಡ ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳೋಣ. ಬಾಣಲಿ ಚಿಕ್ಕದಾಗೋಯಿತು ಮಿಕ್ಸ್ ಮಾಡೋಕ್ಕೂ ಕೂಡ. ಆಮೇಲೆ ಇನ್ನೊಂದು ಬಾಣಲಿಗೆ ಹಾಕಿದೆ. ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡಿ ಉರಿ ಕಡಿಮೆಲೇ ಇಟ್ಕೊಂಡು ಸ್ವಲ್ಪ ಚೆನ್ನಾಗಿ ಬಿಸಿ ಆಗಬೇಕು, ಅವಲಕ್ಕಿ ಚೆನ್ನಾಗಿರುತ್ತೆ. ಇವಾಗ ಚೆನ್ನಾಗಿ ಮಿಕ್ಸ್ ಮಾಡಿ ಒಂದು ಪ್ಲೇಟನ್ನು ಮುಚ್ಚಿ ಬಿಸಿ ಮಾಡ್ಕೊಳ್ಳೋಣ. ಹಳದಿ ಪೌಡ್ರನ್ನು ಕೂಡ ಹಾಕ್ತಾಯಿದ್ದೀನಿ. ಬಿಸಿ ಆಗಬೇಕು. ನಾನು ನೋಡಿ ಕೈಲಿ ಮುಟ್ತಾಯಿದ್ದೀನಿ, ಬಿಸಿ ಆಗಿಲ್ಲ ಇನ್ನೂ. ಒಂದು 5 ನಿಮಿಷ ಉರಿ ಕಡಿಮೆಲಿಟ್ಟು ಒಂದು ಪ್ಲೇಟ್ ಮುಚ್ಚಿಬಿಟ್ರೆ ಚೆನ್ನಾಗಿ ಬಿಸಿ ಆಗುತ್ತೆ. ಇವಾಗ ಪ್ಲೇಟನ್ನು ಮುಚ್ಚಿ ಬಿಸಿ ಆಗಲಿ ಅಂತ ಬಿಟ್ಟು ನಾನು ಕೋಸಂಬರಿ ಮಾಡ್ಕೋಬೇಕಿತ್ತಲ್ಲ, ಮೊಳಕೆ ಕಾಳು ಹೆಸ್ರು ಕಾಳು ಜೊತೆಗೆ ಜೋಳ ಜೊತೆಗೆ ಕೊತ್ತಂಬರಿ ಸೊಪ್ಪು, ಸ್ವಲ್ಪ ಕ್ಯಾರೆಟ್ ತುರಿ, ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕಿ ಒಂಚೂರು ಪೆಪ್ಪರ್ ಪೌಡ್ರನ್ನು ಕೂಡ ಹಾಕ್ತೀನಿ. ಹಾಕಿ ಮಿಕ್ಸ್ ಮಾಡ್ತೀನಿ, ಚೆನ್ನಾಗಿರುತ್ತೆ. ಹೆಸ್ರು ಕಾಳು ಮೊಳಕೆ ಕಾಳು ತುಂಬಾ ಹೆಲ್ತ್ ಬೆನಿಫಿಟ್ ಇದೆ ಅಂತೂ, ಆರೋಗ್ಯಕ್ಕಂತೂ ತುಂಬಾ ಒಳ್ಳೆಯದು ಅಂತ ಹೇಳ್ಬೋದು. ಹೆಸ್ರು ಕಾಳು ಮೊಳಕೆ ಕಾಳು ಹಸಿ ತಿನ್ನೋದ್ರಿಂದ ಇನ್ನೂ ನಮ್ಮ ದೇಹಕ್ಕೆ ಒಳ್ಳೆಯ ಪ್ರೋಟೀನ್ ಸಿಗುತ್ತೆ ಅಂತ ಹೇಳ್ಬೋದು. ಅವಲಕ್ಕಿನೂ ಕೂಡ ರೆಡಿ ಆಯಿತು. ನಾವು ಪೂಜೆ ಗೀಜೆ ಎಲ್ಲ ಮುಗಿಸಿ ದೇವಸ್ಥಾನಕ್ಕೆ ಹೋಗಿ ಬಂದು ಟಿಫನ್ನ ಮಾಡೋಣ ಅಂತ ಹೇಳಿ ನಮ್ಮ ಮನೆಯವ್ರಿಗೆ ತಿಂಡಿನ ಹಾಕ್ಕೊಡ್ತಾ ಇದ್ದೀನಿ. ನೋಡ್ತಾ ಇದ್ದೀರಾ, ಬೆಳಗಿನ ತಿಂಡಿ ಒಳ್ಳೆ ಅವಲಕ್ಕಿಲೂ ಕೂಡ ಒಳ್ಳೆ ಪ್ರೋಟೀನ್ ಇದೆ. ನಾನು ಅವಲಕ್ಕಿನೇ ತಗೊಳ್ತಾ ಇದ್ದೀನಿ. ಡಯಟಲ್ಲಿ ಅವಲಕ್ಕಿನೂ ಕೂಡ ತುಂಬಾ ಒಳ್ಳೆಯದು ಅಂತ ನಾನು ತಿಳ್ಕೊಂಡಿರೋದ್ರಿಂದ ಸ್ವಲ್ಪ ಅವಲಕ್ಕಿ ಕೂಡ ತಗೊಳ್ತಾ ಇದ್ದೀನಿ. ನೋಡ್ತಾ ಇದ್ದೀರಾ, ನಮ್ಮನೆ ದೇವ್ರ ಮನೆ ಪೂಜೆ ಆಗಿದೆ. ಇವತ್ತು ಮಾರುತಿ ಪೂಜೆ, ಶನೇಶ್ವರನ ದೇವಾಲಯಕ್ಕೆ ಹೋಗಿ ಬಂದು ತಿಂಡಿನ ಮುಗಿಸ್ತಾ ಇದ್ದೀನಿ. ನಮ್ಮ ಮನೆಯವರು ಕೂಡ ತಿಂಡಿ ಮಾಡ್ತಾ ಇದ್ದಾರೆ. ಮಾತಾಡಿಕೊಂಡು ತಿಂಡಿ ಮುಗಿಸಿ ಸ್ವಲ್ಪ ನಿಮ್ಮ ಜೊತೆ ಮಾತಾಡಬೇಕು, ಜೊತೆಗೆ ಸ್ವಲ್ಪ ಹೊರಗಡೆ ಹೋಗೋದಿದೆ. ರೆಡಿಯಾಗಿ ಬರ್ತೀನಿ. ರೆಡಿಯಾಗಿ ಬಂದು ನಿಮ್ಮ ಜೊತೆ ನಾನು ಮಾತನ್ನು ಮುಂದುವರಿಸ್ತೀನಿ. ಇವತ್ತಿನ ವಿಡಿಯೋ ಏನು ಅನ್ನಿಸ್ತು ಅನ್ನೋದನ್ನು ತಿಳಿಸಿ. ಹಾಯ್, ನಮಸ್ಕಾರ. ಆಯಿತು, ಬೆಳಗಿನ ವ್ಲಾಗ್ನ ನೋಡ್ಕೊಂಡು ಬಂದ್ರಿ. ಹಾಗೆ ಸ್ವಲ್ಪ ಹೊರಗಡೆ ಹೋಗೋದಿತ್ತು. ಒಂದು ಸ್ವಲ್ಪ ನನಗೆ ನನ್ನ ಡಯಟ್ ಪ್ಲ್ಯಾನ್ಗೆ ಬೇಕಾಗಿರುವಂಥ ಒಂದಿಷ್ಟು ಡ್ರೈ ಫ್ರೂಟ್ಸ್ ಆಗಲಿ ತರಕಾರಿ ಆಗಲಿ ಒಂದು ಸ್ವಲ್ಪ ಖಾಲಿಯಾಗಿತ್ತು. ಅದನ್ನು ತರಕ್ಕೆ ಹೋಗೋಣ ಅಂತ ಹೇಳಿ ರೆಡಿ ಆಗ್ತಾಯಿದ್ದೀನಿ. ಅದಕ್ಕೆ ಮುಂಚಿತವಾಗಿ ನೆನ್ನೆನೂ ಕೂಡ ನನಗೆ ವ್ಲಾಗ್ನ ಹಾಕೋದಕ್ಕಾಗಿಲ್ಲ. ಇವತ್ತಿನ ವ್ಲಾಗ್ನ ಹಾಕೋಣ ಅಂತ ಹೇಳಿ ಬಂದಿದ್ದೀನಿ. ವಿಡಿಯೋ ಮುಗಿಸ್ಕೊಬಿಡೋಣ ಫಸ್ಟು ಅಂತ ಹೇಳಿ. ಸ್ವಲ್ಪ ಹಸಿ ಇತ್ತು ಕೂದಲು, ಸ್ವಲ್ಪ ಆರಲಿ ಅಂತ ಹೇಳಿ. ಹಾಗೆ ನೀವೆಲ್ಲರೂ ಕೂಡ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ನನ್ನ ಫ್ರೂಟ್ಸ್ ತಿನ್ನುವಂತಹ ಸಮಯ ಇವಾಗ ಬಂದು 12 ಗಂಟೆ. ಇವಾಗ 11:30ಗೆ ಏನಾದರೂ ಒಂದು ಸ್ನ್ಯಾಕ್ಸ್ ಫ್ರೂಟ್ಸ್ ಏನಾದರೂ ತೊಗೋಬೇಕಿತ್ತು. ಸ್ವಲ್ಪ ಅದು ಇದು ಕೆಲಸದಲ್ಲಿ ನನಗಾಗಲಿಲ್ಲ. ನಾನಿವಾಗ ಒಂದು 2 ಪೀಸು ಪಪ್ಪಾಯನ ತೊಗೊಂಡಿದ್ದೀನಿ, ತಿನ್ನೋಣ ಅಂತ ಹೇಳಿ. ಹಾಗೆ ಒಂದೆರಡು ಮಾತನ್ನು ನಿಮ್ಮ ಜೊತೆ ಹಾಡೋಣ ಅಂತ ಹೇಳಿ ಬಂದಿದ್ದೀನಿ. ಕೆಲವು ಬಾರಿ ನಾವೆಷ್ಟೇ ಒಳ್ಳೆಯವರು ಅಂತ ಹೇಳಿ ನಾವು ಅಂದ್ಕೊಂಡ್ರೂ ಕೂಡ ಕೆಲವ್ರು ನಾವು ಕೆಟ್ಟವರಾಗೆ ಕಾಣಿಸ್ತೀವಿ. ಹೇಗೆ ಅಂತ ಗೊತ್ತಿಲ್ಲ. ಎಲ್ಲರ ಮನಸ್ಥಿತಿನೂ ಕೂಡ ಒಂದೇ ಥರ ಇರೋದಕ್ಕಾಗಲ್ಲ ಅಲ್ವಾ? ಒಬ್ಬೊಬ್ಬರ ಮನಸ್ಥಿತಿ ಒಂದೊಂದು ಥರ ಇರುತ್ತೆ. ಅವರವರ ವ್ಯಕ್ತಿತ್ವ ಇಲ್ಲಿ ಬಹಳ ಮುಖ್ಯ ಅಂತ ಅನಿಸುತ್ತೆ. ಆದರೂ ಕೂಡ ನಾನು ಹೇಳುವಂಥದ್ದು, ಇನ್ನೊಬ್ಬರನ್ನ ಅರ್ಥ ಮಾಡಿಕೊಳ್ಳುವಂಥ ಮನಸ್ಥಿತಿ ನಮ್ಮದಾಗಿರಲಿ. ನಮ್ಮ ಬಗ್ಗೆ ನಮಗೆ ಕಾನ್ಫಿಡೆನ್ಸ್ ಅಂತೂ ಖಂಡಿತ ಇರುತ್ತೆ. ನಮ್ಮ ಆತ್ಮದ ಬಗ್ಗೆ ನಮಗೆ ಗೊತ್ತಿರುತ್ತಲ್ವ ನಾವು ಹೇಗೆ ಅಂದ್ಬಿಟ್ಟು. ಇನ್ನೊಬ್ಬರನ್ನು ಕೂಡ ಅವ್ರು ಹೇಗೆ ಅನ್ನೋದನ್ನು ನಾವು ಅರ್ಥ ಮಾಡ್ಕೋಬೇಕು. ಆವಾಗಲೇ ನಾವು ಸಮಾಜದಲ್ಲಿ ನಂತನ ನಮ್ಮದು ಅನ್ನೋದನ್ನು ಉಳಿಸ್ಕೊಳ್ಳೋದಕ್ಕೆ ಸಾಧ್ಯ ಅಂತ ಹೇಳ್ತೀನಿ. ಹೀಗೆ ಶ್ರೀ ರಾಘವೇಂದ್ರ ಸಾನ್ನಿಧ್ಯ ಚಾನಲ್ಲು ನಿಮ್ಮೆಲ್ರಿಗೂ ಕೂಡ ಚಿರಪರಿಚಿತವಾದ ಒಂದು ಚಾನಲ್ ಅಂತ ಹೇಳ್ತೀನಿ. ಒಂದಿಷ್ಟು ಜನರಿಗೆ ಗುರುರಾಯರ ಅನುಗ್ರಹದೊಂದಿಗೆ ರಾಯರ ಇಚ್ಛೆಯಂತೆ ಒಂದು ಸಣ್ಣ ಪ್ರಮಾಣದಲ್ಲಿ ಅಂತ ನಾನು ಭಾವಿಸ್ತೀನಿ. ನನ್ನ ಕಡೆಯಿಂದ ಏನೋ ಒಂದು ಸೇವೆ ಆಗ್ತಾ ಇದೆಯಪ್ಪ, ಅದು ರಾಯರ ಅನುಗ್ರಹದೊಂದಿಗೆ ಅಷ್ಟೇ. ನನ್ನದು ಅನ್ನೋದು ಬಹಳ ಕಡಿಮೆ. ಭಗವಂತನ ರೂಪದಲ್ಲಿ ನಾನು ರಾಯರನ್ನ ನೋಡೋದ್ರಿಂದ ರಾಯರ ಇಚ್ಛೆಯಂತೆ ರಾಯರು ಹೇಗೆ ನಡೆಸ್ತಾರೋ ಹಾಗೆ ನನ್ನ ಬದುಕು ಅನ್ನುವಂತೆ. ಕೆಲವು ಬಾರಿ ನಾವೇನು ತೊಗೊಂಡೋಗಲ್ಲ ಅಂತ ಅನಿಸುತ್ತೆ. ಏನನ್ನು ತೊಗೊಂಡೋಗ್ತೀವಿ? ಬರಿಗೈಲೇ ಹೋಗ್ತೀವಿ. ಬರ್ಬೇಕಾದ್ರೆ ಹೇಗೆ ಬಂದ್ವಿ ಹಾಗೇ ಹೋಗ್ತೀವಿ. ಹಿಂಗಿದ್ದಾಗ ನಾವು ಒಂದು ಇದ್ದಷ್ಟು ದಿನ ಒಂದು ಮತ್ತೊಬ್ಬರಿಗೆ ಒಳ್ಳೆಯದನ್ನು ಬಯಸುತ್ತಾ ಭಗವಂತನ ಮುಂದೆ ನಿಂತು ಮತ್ತೊಬ್ಬರ ಒಂದು ಒಳ್ಳೆಯದನ್ನು ನಾವು ಬಯಸ್ತೀವಲ್ಲ, ನಾವಲ್ಲೇ ಪುಣ್ಯನ ಸಂಪಾದನೆ ಮಾಡ್ಕೊಳ್ತೀವಿ. ಯಾಕೆ ಈ ವಿಷಯ ಹೇಳ್ತಾ ಇದ್ದೀನಿ ಅಂತ ಹೇಳಿದ್ರೆ, ನಂದೊಂದು ಗ್ರೂಪ್ ಇದೆ, ನಿಮ್ಮೆಲ್ರಿಗೂ ಕೂಡ ಗೊತ್ತಿದೆ, ಸ್ವಲ್ಪ ಜನಕ್ಕಾದರೂ ಕೂಡ ಗೊತ್ತಿದೆ. ಆ ಗ್ರೂಪಲ್ಲಿ ನಾನು ಒಂದಿಷ್ಟು ಶಿಸ್ತನ್ನ ಪಾಲನೆ ಮಾಡೋಕ್ಕೆ ಇಷ್ಟಪಡ್ತೀನಿ. ಆ ಶಿಸ್ತು ಪಾಲನೆಯಲ್ಲಿ ಕೆಲವ್ರಿಗೆ ನಾನು ಕೆಟ್ಟೋಳ ಕಾಣಿಸ್ತಾ ಇದ್ದೀನಿ ಅನಿಸುತ್ತೆ. ಕೆಲವ್ರು ಹೇಳ್ಕೊಬೋದು, ಬೇರೆಯವ್ರಿಗೆ ರಾಘವೇಂದ್ರ ಸ್ವಾಮಿ ಅಂದರೆ ಎಲ್ರಿಗೂ ಒಂದೇ ಅಲ್ವಾ, ಇವ್ರಿಗೆ ಮಾತ್ರನಾ ಅಂತ ನೀವು ಏನಾದರೂ ಅಂದ್ಕೊಂಡಿದ್ರೆ ಅದು ನಿಮ್ಮ ನಿಮ್ಮ ಮನಸ್ಥಿತಿಗೆ ಬಿಟ್ಟಂಥದ್ದು. ನಾನು ಏನು ಕೂಡ ಹೇಳೋದಕ್ಕೆ ಇಷ್ಟಪಡಲ್ಲ. ಆದರೆ ನಾನು ಶಿಸ್ತು ಯಾಕೆ ಅಂತ ಹೇಳಿದ್ರೆ, ಒಂದು ಮನೆ ಕಟ್ಟುವಾಗ ಅದರಿಂದ ಎಷ್ಟು ಪರಿಶ್ರಮ ಇರುತ್ತೆ ಅಂತ ಹೇಳಿ ಕಟ್ಟೋದವನು ಗೊತ್ತಿರುತ್ತೆ. ಕಟ್ಟದ ಮನೆ ಕಟ್ಟಡ ಕಟ್ಟುವಂಥ ಕೆಲಸಗಾರರು ಬಹಳ ಮುಖ್ಯ. ನಾನು ಅವರದ್ದು ಏನು ಹೇಳಲ್ಲ, ಕಟ್ಟಿಸ್ತಾನಲ್ಲ ಅವನ ಒಂದು ಪರಿಶ್ರಮನೂ ಕೂಡ ತುಂಬ ಇರುತ್ತೆ. ಆ ಪರಿಶ್ರಮ ಅವ್ರಿಗೆ ಮಾತ್ರ ಗೊತ್ತಿರುತ್ತೆ. ಏನಕ್ಕೆ ನಾನು ಬೇರೆ ಸೋಷಿಯಲ್ ಮೀಡಿಯಾ ವೀಡಿಯೋಗಳನ್ನ ಹಾಕಬೇಡಿ, ಗುರು ರಾಯರದೇ ವಿಡಿಯೋ ಆದರೂ ಕೂಡ ನಾನು ಬೇರೆ ಯಾವುದೇ ಸೋಷಿಯಲ್ ಮೀಡಿಯಾ ನೀವು ಯಾವುದಾದ್ರೂ ತಿಳ್ಕೊಳ್ಳಿ, ಯಾವುದನ್ನು ಕೂಡ ನಾನು ಹಾಕಬೇಡಿ ಅಂತಲೇ ಹೇಳ್ತೀನಿ. ನನಗಲ್ಲಿ ಬೇಜಾರಾಗೋದೇ ಅಲ್ಲಿ. ಗ್ರೂಪು ಅಂದ ತಕ್ಷಣ ಬರೀ ಗುಡ್ ಮಾರ್ನಿಂಗ್ ಗುಡ್ ನೈಟ್ ಇದರಲ್ಲೇ ಮತ್ತು ಸೋಷಿಯಲ್ ಮೀಡಿಯಾದಲ್ಲಿ ಸುಲಭವಾಗಿ ಇವಾಗ ವೀಡಿಯೋಗಳು ಸಿಗುತ್ತೆ. ನೀವು ಇನ್ಸ್ಟಾಗ್ರಾಮ್ಗೆ ಹೋಗ್ಬಿಟ್ರೇ ಸಾಕು. ಅದು ಫೋನ್ ಬರ್ತಾಯಿತ್ತು. ನಾವು ಇನ್ಸ್ಟಾಗ್ರಾಮ್ಗೆ ಹೋದ್ರೇ ಸಾಕಲ್ವಾ, ಎಷ್ಟು ವೀಡಿಯೋಗಳು ಸಿಗುತ್ತೆ. ಅದರಲ್ಲೂ ಇತ್ತೀಚೆಗಂತೂ ಒಂದು ಹೆಮ್ಮೆ ಪಡುವಂಥ ಹಾಗೆ ತುಂಬ ಸಿಗುತ್ತೆ ಅಂತ ಹೇಳಿ ನೀವು ಬರೀ ಅವುಗಳನ್ನೇ ಆ ವಿಡಿಯೋಗಳನ್ನೇ ನೀವು ಶೇರ್ ಮಾಡ್ತೀರಾ. ಅದನ್ನು ನಾನು ಬದಲಾವಣೆ ಮಾಡಬೇಕು ಅಂತ ಹೇಳಿ ಯಾವುದೇ ವಿಡಿಯೋನೂ ಕೂಡ ನಾನು ಶೇರ್ ಮಾಡಬೇಡಿ ಅಂತ ಹೇಳ್ತೀನಿ.
ನಾನು ತುಂಬ ಬಾರಿ ಹೇಳಿದ್ದೀನಿ, ನನ್ನ ನಂಬರ್ ಕೊಡ್ತೀನಲ್ಲ, ನಾನು ಅವಾಗಲೂ ಹೇಳ್ತೀನಿ ಕೆಲವ್ರಿಗೆ, ನೋಡಿ ಗ್ರೂಪ್ಗೆ ಆ್ಯಡ್ ಮಾಡ್ತೀನಿ, ಯಾವುದೇ ಸೋಷಿಯಲ್ ಮೀಡಿಯಾದ ವೀಡಿಯೋಗಳನ್ನಾಗಲಿ ಫೋಟೋಸ್ ಆಗಲಿ ಗ್ರೂಪಲ್ಲಿ ಶೇರ್ ಮಾಡಬೇಡಿ. ಗ್ರೂಪು ಅಂತ ಇರೋದು ಒಂದು ಮೋಟಿವೇಶನ್ ತಗೊಳ್ಳೋದಕ್ಕೆ. ಆ ಗ್ರೂಪಲ್ಲಿ ಸೋತಂಥವರು ಇದ್ದಾರೆ, ಗೆದ್ದಂಥವರು ಇದ್ದಾರೆ. ಅವರ ಮಾತುಗಳು ಕೇಳಿದಾಗ ನಿಜವಾಗ್ಲೂ ಕೆಲವು ಬಾರಿ ನಮ್ಮ ಕಷ್ಟ ಕಷ್ಟ ಅಲ್ಲ ಅಂತ ಅನಿಸುತ್ತೆ. ಹೌದು, ನಮಗೂ ಒಂದು ಒಳ್ಳೆಯ ದಿನ ಬರುತ್ತೆ ಅಂತಲೂ ಕೂಡ ಅನಿಸುತ್ತೆ. ಅದಕ್ಕೆ ಮೀಸಲಾಗಿ ನಾನು ಗ್ರೂಪನ್ನು ಮಾಡಿರುವಂಥದ್ದು, ಹೌದಲ್ವಾ? ಇನ್ನೊಂದು ಮಾತು ಹೇಳ್ತೀನಿ ಎಲ್ರಿಗೂ ನಾನು, ಒಬ್ಬರನ್ನ ಫಾಲೋ ಮಾಡಿ, ಎಲ್ಲೇ ಇರಿ ನೀವು. ರಾಯರ ಭಕ್ತರು ತುಂಬ ತುಂಬಾ ಧಾರಾಳಗಾರರು. ರಾಯರ ವಿಡಿಯೋ ಅಂದರೆ ಯಾರೇ ಹಾಕಿದರೂ ಕೂಡ ನೋಡ್ತೀರಾ, ಅದು ಖುಷಿ. ನೋಡಿ, ನಾನೇನು ಬೇಡ ಅಂತ ಖಂಡಿತ ನಾನು ಯಾವತ್ತೂ ಹೇಳಲ್ಲ. ಆದರೆ ನಾನು ಗ್ರೂಪಲ್ಲಿ ಒಂದು ಸಿದ್ಧಾಂತ ಇಟ್ಕೊಂಡಿದ್ದೀನಿ, ಗ್ರೂಪಲ್ಲಿ ಒಂದು ಶಿಸ್ತನ್ನು ಇಟ್ಕೊಂಡಿದ್ದೀನಿ, ಅದನ್ನು ಪಾಲನೆ ಮಾಡಿ ಅಂತ ಕೂಡ ನಾನು ತುಂಬ ಬಾರಿ ಹೇಳ್ತೀನಿ. ಬೇಜಾರಲ್ಲೂ ಹೇಳಿದ್ದೀನಿ, ಕೋಪದಲ್ಲೂ ಹೇಳಿದ್ದೀನಿ, ಮತ್ತು ಜನರಲಾಗೂ ಕೂಡ ನಾನು ಹೇಳಿದ್ದೀನಿ. ಹಿಂಗಿದ್ದಾಗ ಏನಕ್ಕೆ ಬೇಜಾರು ಮಾಡ್ತೀರಾ? ಯಾವ್ಯಾವುದೋ ವಿಡ ತಂದು ಹಾಕಿದ್ರೆ ಬೇಜಾರಾಗುತ್ತೋ ಇಲ್ವೋ? ನಿಮ್ಮ ಮನೆ ಈಗ ಮನೆ ಇದೆ, ಪಕ್ಕದ ಮನೆಯಿಂದ ಏನೋ ತೊಗೊಬಂದು ನೀವು ಅದನ್ನು ಹೈಲೈಟ್ ಮಾಡ್ತೀನಿ ಅಂದಾಗ ಬೇಜಾರಾಗುತ್ತೋ ಇಲ್ವೋ? ಅವರು ರಾಯರ ಭಕ್ತರೇ ಇರಬಹುದು. ಫಸ್ಟು ನೋಡೋದು ನಾವೇನು ಮಾಡಿದ್ದೀವಿ, ನಮ್ಮ ಬಗ್ಗೆ ಗೊತ್ತಾಗಬೇಕಲ್ವಾ? ಈ ಉದ್ದೇಶಕ್ಕವಾಗಿ ನಾನು ಹೇಳುವಂಥದ್ದು. ನೀವು ನಂಬ್ತಿರೋ ಇಲ್ವೋ ಗೊತ್ತಿಲ್ಲ, 5 ವರ್ಷದಿಂದ ನಾನು ಶ್ರೀ ರಾಘವೇಂದ್ರ ಸಾನ್ನಿಧ್ಯ ಚಾನಲಲ್ಲಿ ಯಾವುದೇ ವಿಡಿಯೋನೂ ನಾನು ಕಾಪಿ ಮಾಡಿಲ್ಲ. ಯಾರೋ ಮಾಡ್ತಾರೆ ಅಂತ ನಾನು ಮಾಡೋದಿಲ್ಲ. ನನ್ನ ರಾಯರ ಇಚ್ಛೆಯಂತೆ ನಾನು ಏನನ್ನು ಶೇರ್ ಮಾಡಬಹುದು ಅಷ್ಟಕ್ಕೆ ಮಾತ್ರ ಮೀಸಲಾಗಿ ಇಟ್ಕೊಂಡಿದ್ದೀನಿ. ನೀವು ನೋಡಿ, ಸಮಗ್ರ ಮಾಹಿತಿ ನನ್ನ ಚಾನಲಲ್ಲಿದೆ. ಶ್ರೀ ರಾಘವೇಂದ್ರ ಸಾನ್ನಿಧ್ಯ ಚಾನಲಲ್ಲಿ ಗುರುರಾಯರಿಗೆ ಸಂಬಂಧಪಟ್ಟಂಥ ಸಮಗ್ರ ಮಾಹಿತಿ ತಿಳಿದವ್ರ ಹತ್ರ ನಾನು ತಿಳ್ಕೊಂಡು ನನಗೆ ಗೊತ್ತಿರುವಂಥದ್ದನ್ನು ಕೂಡ ನಿಮ್ಮ ಮುಂದೆ ತಿಳಿಸುವಂಥದ್ದನ್ನು ಪ್ರಾಮಾಣಿಕವಾಗಿ ರಾಯರ ಇಚ್ಛೆಯಂತೆ ನಾನು ಚಾನಲ್ನ ನಡೆಸ್ಕೊಂಡು ಬರ್ತಾ ಇದ್ದೀನಿ. ಪ್ರಾಮಾಣಿಕತೆಗೆ ಬೆಲೆ ಕೊಡುವಂಥದ್ದನ್ನು ಕಲ್ತ್ಕೊಳ್ಳಿ. ಇಲ್ಲಿ ಯಾರು ಬಿಸ್ನೆಸ್ಸು ಅಂತ ಮಾತನ್ನು ಉಪಯೋಗಿಸ್ಬಾರ್ದು. ನಾನು ಎಷ್ಟು ಸಮಯ ಕೊಡ್ತಾ ಇದ್ದೀನಿ, ನನ್ನಿಂದ ಏನು ಕೆಲಸ ಆಗ್ತಾಯಿದೆ ಅದು ನನಗೆ ಮಾತ್ರ ಗೊತ್ತಿದೆ. ಗ್ರೂಪಲ್ಲಿ ನಿನ್ನೆ ಮೊನ್ನೆ ಬರ್ತೀರಾ, ಬೇರೆ ರೀತಿ ಮಾತಾಡೋದನ್ನು ಫಸ್ಟು ನಿಮ್ಮ ಮನಸ್ಸಾಕ್ಷಿನ ಕೇಳಿಕೊಂಡು ಆಮೇಲೆ ಮಾತಾಡುವಂಥದ್ದನ್ನು ಮಾಡ್ಕೊಳ್ಳಿ. ಯಾರಿಗೋಸ್ಕರನೋ ಯಾರಿಗೋ ನನ್ನ ಮನಸ್ಥಿತಿನ ನಾನು ಬದಲಾವಣೆ ಮಾಡ್ಕೊಳ್ಳೋದಿಲ್ಲ. ನಾನು ಇರೋದೇ ಹೇಗೆ, ನಾನು ಹೀಗೆ ನಡ್ಕೊಳ್ಳೋದು. ಅವರು ರಾಯರ ಭಕ್ತರಿರ್ಬೋದು, ನೀವು ರಾಯರ ಭಕ್ತರಿರ್ಬೋದು, ನಾನು ಕೂಡ ರಾಯರ ಭಕ್ತೇ ಇರಬಹುದೇನೋ, ಖಂಡಿತ ನಾನು ಇದ್ದೀನಿ. ನಮ್ಮ ಭಕ್ತಿ ನಮ್ಮ ಮನಸ್ಥಿತಿಗೆ ಗೊತ್ತು. ನಾನು ಹೇಗೆ ಪೂಜಿಸ್ತೀನಿ, ನಾನು ಎಲ್ಲಿ ರಾಯರನ್ನ ನೋಡ್ತೀನಿ, ಯಾವ ಕೆಲಸದಲ್ಲಿ ನನ್ನ ರಾಯರನ್ನ ನಾನು ಕಾಣ್ತೀನಿ ಅನ್ನೋದು ನನಗೆ ಗೊತ್ತಿದೆ. ಅದನ್ನು ನೀವುಗಳು ಅರ್ಥ ಮಾಡ್ಕೊಳ್ಳಿ. ಯಾಕಿಷ್ಟೆಲ್ಲ ಹೇಳ್ತಾ ಇದ್ದೀನಿ ಅಂತ ನೀವು ಅಂದ್ಕೊಳ್ತೀರಾ?
ನನಗೆ ಎಂತಹದೇ ರಾಯರ ವಿಡಿಯೋಗಳಾಗಲಿ ಯಾವುದೇ ಆದರೂ ಕೂಡ ನಾನು ನೋಡಿರ್ತೀನಿ, ಫೇಸ್ಬುಕ್ಕಲ್ಲಿ ನೋಡಿರ್ತೀನಿ, ಇನ್ಸ್ಟಾಗ್ರಾಮಲ್ಲೂ ಕೂಡ ನೋಡಿರ್ತೀನಿ, ಶೇರ್ ಚಾಟಲ್ಲೂ ಕೂಡ ನೋಡಿರ್ತೀನಿ, ಇನ್ನು ಯೂಟ್ಯೂಬಲ್ಲಂತೂ ಕೂಡ ನೋಡಿರ್ತೀನಿ. ಅದು ಅವರವರ ಮನಸ್ಥಿತಿಗೆ ಬಿಟ್ಟಂಗೆ ಅವರು ಅವ್ರ ವಿಡಿಯೋಗಳನ್ನ ಹಾಕ್ಕೊಂಡಿರ್ತಾರೆ. ನಾನು ಏನಕ್ಕೆ ಶೇರ್ ಮಾಡಿ ಕಮೆಂಟ್ ಮಾಡಿ ಅಂತೀವಿ ಹೇಳಿ, ನಮ್ಮ ಚಾನಲ್ ಗ್ರೋತ್ ಆಗಲಿ ಅನ್ನೋ ಒಂದು ಉದ್ದೇಶಕ್ಕೋಸ್ಕರ, ಒಂದಿಷ್ಟು ಜನರಿಗೆ ನಮ್ಮ ಚಾನಲ್ಲು ಸಿಗ್ಲಪ್ಪ ಅನ್ನುವಂತಹ ಉದ್ದೇಶ, ಜೊತೆಗೆ ನೊಂದವ್ರಿಗೆ ಏನೋ ಒಂದು ಆತ್ಮಸ್ಥೈರ್ಯ ಕೊಡುವಂಥ ಕೆಲಸ ಮಾಡ್ತಾಯಿದ್ದೀವಿ, ಆ ಕೆಲಸಕ್ಕೆ ಸ್ಫೂರ್ತಿ ಸಿಗ್ಲಪ್ಪ ಅನ್ನೋದು ನನ್ನ ಆಸೆ. ಆದ್ದರಿಂದ ಒಬ್ಬ ವ್ಯಕ್ತಿಯ ಬಗ್ಗೆ, ವ್ಯಕ್ತಿತ್ವದ ಬಗ್ಗೆ ನೀವು ತಿಳ್ಕೊಂಡು ಅದ್ರ ಬಗ್ಗೆ ಅಭಿಪ್ರಾಯ ತಿಳಿಸಿ. ಮಾತಾಡ್ಬಿಟ್ಟು ಆಮೇಲೆ ಸಾರಿ ಕೇಳಿದ್ರೆ ಅದು ಚೆನ್ನಾಗಿರಲ್ಲ. ಸಾರಿ ಯಾರಿಗೂ ಬೇಡ, ಆಯಿತಾ? ನಮ್ಮ ಸಿದ್ಧಾಂತ ನಮಗೆ ಬಿಟ್ಟಂಥದ್ದು. ನಮಗೆ ನಿಧಾನ ಗ್ರೋತ್ ಆದರೂ ಕೂಡ ಈ ಆತ್ಮ ಅನ್ನೋದಕ್ಕೆ ತುಂಬ ತೃಪ್ತಿ ಕೊಟ್ಟಿದ್ದಾರೆ ರಾಯರು. ನನ್ನ ಅಂತರಂಗ ದೈವ ಅಂತ ನಾನು ಸುಮ್ಮನೆ ಏನೂ ಹೇಳಲ್ಲ, ಅದನ್ನು ನನಗೆ ಗೊತ್ತಿದೆ ನನ್ನ ಮನಸ್ಥಿತಿ ಏನು ಅಂತ ಹೇಳಿ. ಆದ್ದರಿಂದ ಸಿದ್ಧಾಂತ ನನ್ನದೇ ಆದ ನನ್ನ ಸಿದ್ಧಾಂತ ಇಟ್ಕೊಂಡೇ ನಡೀತೀನಿ. ನನ್ನ ಜೊತೆ ಇರುವಂಥವರು ನನ್ನನ್ನು ಅರ್ಥ ಮಾಡ್ಕೊಳ್ಳುವಂಥದ್ದನ್ನು ಮಾಡಿ, ನನ್ನ ಕೈಲಿ ಏನಾಗುತ್ತೋ, ರಾಯರು ನನ್ನ ಕೈಲಿ ಏನನ್ನು ಮಾಡಿಸ್ತಾರೋ ಪ್ರಾಮಾಣಿಕವಾಗಿ ನಾನು ನಿಮಗೆ ನನ್ನ ಕಡೆಯಿಂದ ಏನನ್ನು ಒಂದು ಸೇವೆ ರೂಪದಲ್ಲಿ ಮಾಡಬಹುದು, ಖಂಡಿತ ಅದನ್ನು ನಾನು ಮಾಡೇ ಮಾಡ್ತೀನಿ. ನನ್ನ ಬಳಗದಲ್ಲಿ ಎಲ್ರಿಗೂ ಅಲ್ಲ, ನಿನ್ನೆ ಮೊನ್ನೆ ಬಂದಿರೋರು ಕೆಲವು ಕೊಂಕು ಮಾತುಗಳನ್ನ ಅವ್ರ ಮನಸ್ಥಿತಿನ ತೋರಿಸುತ್ತೆ, ಅಲ್ಲಿ ಅವ್ರು ಎಷ್ಟು ಚಂಚಲವಾಗಿದ್ದಾರೆ ಅನ್ನೋದನ್ನು ಅಲ್ಲಿ ತೋರಿಸುತ್ತೆ. ಮಾತಾಡಿ ಮತ್ತೆ ಸಾರಿ ಕೇಳೋದು, ಮತ್ತೆ ಮಾತಾಡೋದು, ಅದನ್ನು ನಾನು ಗಮನಿಸಿದ್ದೀನಿ. ತಲೆ ಕೆಡಿಸ್ಕೊಳ್ಳಲ್ಲ ನಾನು. ನಾನು ಏನು ಅಂತ ಗೊತ್ತು. ನನ್ನ ಬಳಗದಲ್ಲಿ ನನ್ನನ್ನು ಪ್ರೀತಿಸೋವಂಥವ್ರು ಎಷ್ಟು ಜನ ಇದ್ದೀರಾ ಅಂತ ನನಗೆ ಖಂಡಿತ ಗೊತ್ತು. ನನ್ನ ಆತ್ಮಶುದ್ಧವಾಗಿ ನಾನು ಏನು ಕೆಲಸ ಮಾಡ್ತಾಯಿದ್ದೀನಿ ಅಂತ ನನ್ನ ಅಂತರಂಗ ದೈವರಾಯರಿಗೆ ಖಂಡಿತ ಗೊತ್ತು. ನಿಮಗೆಲ್ಲ ಮರೆ ಮಾಚಿದ್ರು ಅವರು ನೋಡ್ತಿದ್ದಾರಲ್ವಾ, ಅವ್ರ ಮುಂದೆ ನಾವು ಮರೆ ಮಾಚ್ಕೊಳ್ಳೋದಕ್ಕಾಗುತ್ತಾ, ಅವಸ್ಕೊಳ್ಳೋದಕ್ಕಾಗುತ್ತಾ? ಇಲ್ಲ ಅಲ್ವಾ? ನನ್ನ ಮೇಲೆ ಎಷ್ಟು ನಂಬಿಕೆ ಇಟ್ಟು ಪ್ರೀತಿಸ್ತೀರೋ ನನಗೆ ಗೊತ್ತಿದೆ. ಅದಕ್ಕೆ ತಕ್ಕವಾಗೆ ನಾನು ರಾಯರ ಪಾದದ ಸಾಕ್ಷಿಯಾಗಿ ನನ್ನ ಸೇವೆನ ನಾನು ನಿರಂತರವಾಗಿ ಮುಂದುವರಿಸ್ತೀನಿ. ಚಾನಲಲ್ಲಾಗಲಿ ನಾನು ಸಿದ್ಧಾಂತನ ಇಷ್ಟಪಡ್ತೀನಿ, ಶಿಸ್ತನ್ನ ಇಷ್ಟಪಡ್ತೀನಿ. ಗ್ರೂಪಲ್ಲಾದರೂ ಕೂಡ ಸಿದ್ಧಾಂತ, ಒಂದು ಶಿಸ್ತು ಅನ್ನೋದನ್ನು ರೂಢಿಸ್ಕೊಳ್ಳಿ. ಒಂದು ಮಾದರಿಯಾಗಿರುವಂಥದ್ದನ್ನು ನಾವು ರೂಢಿ ಮಾಡ್ಕೋಬೇಕು. ಯಾರನ್ನೋ ಕಾಪಿ ಮಾಡಿ ನಾನು ಅವ್ರ ಥರ ಇರಬೇಕು, ನಾನು ಹಿಂಗಿರಬೇಕು ಅನ್ನೋದು ಖಂಡಿತ ಬಿಟ್ಬಿಡಿ. ನಿಮ್ಮದು ಏನಿದೆ, ನನ್ನ ಸ್ಥಿತಿ ಹೇಗಿದೆ, ನಾನು ಹೇಗೆ ಅದನ್ನು ಮಾತ್ರ ತೋರಿಸ್ಕೊಳ್ಳೋದಕ್ಕೆ ಇಷ್ಟಪಡಬೇಕು. ಯಾರೋ ಮಾಡ್ತಾರೆ ಅಂತ ನಾನು ಮಾಡ್ತೀನಿ, ಅವ್ರು ಹೇಳ್ತಾರೆ ಅಂತ ನಾನು ಮಾಡ್ತೀನಿ, ಅದು ನನ್ನಲ್ಲಿ ನನ್ನ ರಕ್ತದಲ್ಲೂ ಕೂಡ ಇಲ್ಲ. ನಾನು ನನ್ನ ಒಂದು ಆ್ಯಟಿಟ್ಯೂಡ್ ಅಂತೀರ ಗೊತ್ತಿಲ್ಲ, ನನ್ನ ಸಿದ್ಧಾಂತ ನಾನು ಹಂಗೆ ಇಟ್ಕೊಳ್ತೀನಿ. ನಾನು ಎಷ್ಟು ಮತ್ತೊಬ್ಬರಿಗೆ ಏಳಿಗೆ ಬಯಸ್ತೀನಿ, ಇನ್ನೊಬ್ರಿಗೆ ಏನೋ ಒಂದು ಸಹಾಯ ಆಗಲಿ ಅಂತ ನಾನು ಬಯಸ್ತೀನೋ, ನನ್ನ ಆಟಿಟ್ಯೂಡನ್ನು ನಾನು ಬಿಟ್ಕೊಡಲ್ಲ. ನಾನಿರೋದೇ ಹಾಗೆ, ಇದ್ದರೆ ನನ್ನ ಜೊತೆ ಇರಿ, ಇಲ್ಲಾಂದರೆ ಬಿಡಿ ಅನ್ನೋ ಥರ ಇರ್ತೀನಿ ನಾನು, ಆಯಿತಾ? ಇದರಿಂದ ನನಗೆ ಒಂದು ಮೆಸೇಜ್ ಬಂತು ವಾಟ್ಸಪ್ಪಲ್ಲಿ, ಗ್ರೂಪಲ್ಲಿ, ಗೊತ್ತು ಸಿದ್ಧಾಂತ ಹೆಂಗಿರಬೇಕು ಅಂತ ಹೇಳಿ. ಬರೀ ಹೆಣ್ಮಕ್ಳೇ ಇರುವಂಥ ಗ್ರೂಪ್ ಅದು. ನಾನು ಗ್ರೂಪನ್ನ ಕ್ರಿಯೇಟ್ ಮಾಡ್ತೀನಿ ಮತ್ತೊಂದು ಅಂತ ಹೇಳಿದ್ರೆ, ಯೂಟ್ಯೂಬಲ್ಲಿ ಎಷ್ಟು ಜನ ಲಿಂಕ್ ಹೇಳ್ತಾ ಇದ್ದೀರಾ, ಎಲ್ಲರೂ ಕಮೆಂಟಾಗಿ ಸೇರ್ಬೋದು. ನಾನು ಒಂದು ಮನಸ್ಥಿತಿ ಹೇಗೆ ಅಂತ ಹೇಳಿದ್ರೆ, ಅಲ್ಲಿ ಬೇರೆ ಥರನೇ ನಾನು ಒಂದು ಮಾದರಿಯಾಗಿರಬೇಕಪ್ಪ ಅನ್ನುವಂಥ ಸಿದ್ಧಾಂತ ಇಟ್ಕೊಂಡು ಮಾಡಿರುವಂತಹ ಹೆಣ್ಮಕ್ಳು ಗ್ರೂಪು. ಕೇಳ್ತೀರಾ ತುಂಬ ಜನ, ಯೂಟ್ಯೂಬಲ್ಲೇ ಕೇಳಿದ್ದೀರಾ, ಅಕ್ಕ ನಾನು ಗ್ರೂಪಿಗೆ ಸೇರ್ತೀನಿ, ಲಿಂಕನ್ನ ಕೊಡಿ, ಲಿಂಕನ್ನ ಕೊಡಿ ಅಂತ ಕೇಳಿದ್ದೀರಾ. ಖಂಡಿತ ಮತ್ತೊಂದು ಗ್ರೂಪನ್ನು ಮಾಡ್ತೀನಿ, ಸ್ವಲ್ಪ ನನಗೆ ಟೈಮ್ ಸಾಲ್ತಿಲ್ಲ, ಅದನ್ನು ಗ್ರೂಪ್ ಮಾಡಿ ಸುಮ್ಮನೆ ಬಿಡೋದಕ್ಕಾಗಲ್ಲ ಅಲ್ವಾ, ನಿಮ್ಮ ಜೊತೆ ನಾನು ಕಮ್ಯುನಿಕೇಟ್ ಮಾಡಬೇಕಲ್ವ, ನಾನು ಒಂದಿಷ್ಟು ಮಾತಾಡಬೇಕು, ಒಂದಿಷ್ಟು ನಿಮ್ಮಿಂದ ತಿಳ್ಕೊಬೇಕು, ನನ್ನಿಂದ ನೀವು ತಿಳ್ಕೊಬೇಕು, ಅದಕ್ಕೆ ಸಮಯ ಬೇಕು. ಆ ಸಮಯಕ್ಕೋಸ್ಕರ ನಾನು ಸ್ವಲ್ಪ ದಿನ ಬಿಟ್ಟು ಮಾಡೋಣ ಅಂತ ಹೇಳಿ ಅಂದ್ಕೊಂಡಿದ್ದೀನಿ. ಆದರೆ ಏನಿದೆಯೋ ನಮ್ಮ ಚಾನಲ್ ಇದೆ, ಚಾನಲ್ 2 ಚಾನಲ್ ಇದೆ, ಆ ಚಾನಲ್ ಬಗ್ಗೆ ಮಾತಾಡ್ತೀರಾ, ನಿಮ್ಮ ಕಷ್ಟ ಸುಖಗಳನ್ನ ಮಾತಾಡ್ತೀರಾ, ನಿಮ್ಮನ್ನೇ ಸ್ವತಃ ಸ್ವಂತ ನಿಮ್ಮ ಮನೆಗಳು ಮಾಡಿರುವಂಥ ಪೂಜೆ ವಿಡಿಯೋಗಳನ್ನ ಹಾಕ್ತೀರಾ, ಅದನ್ನು ನೋಡೋದಕ್ಕೆ ಖುಷಿ ಆಗುತ್ತೆ. ಅದು ಬಿಟ್ಟು ಸೋಷಿಯಲ್ ಮೀಡಿಯಾ, ಫೇಸ್ಬುಕ್ಕು, ಇನ್ಸ್ಟಾಗ್ರಾಮಲ್ಲಿ ಸಿಗುತ್ತೆ ಅಂದ್ಬಿಟ್ಟು ನೀವು ಹಾಕ್ತಾ ಆಗಿರಲಿ, ರಾಯರ ವಿಡಿಯೋನೇ ಆಗಿರಲಿ, ನಾನು ಯಾವುದೇ ಹಾಕಬೇಡಿ ಅಂತಲೇ ನಾನು ಡೈರೆಕ್ಟಾಗೇ ಹೇಳಿದ್ದೀನಿ. ಇಲ್ಲೇನು ಮುಚ್ಚುಮರೆ ಇಲ್ಲ. ಈ ಸಿದ್ಧಾಂತ ನಾನು ಗ್ರೂಪಲ್ಲೂ ಕೂಡ ಏನನ್ನ ಹೇಳಬೇಕು ಹೇಳಿದ್ದೀನಿ, ಗೊತ್ತಿರುತ್ತೆ. ಅದಕ್ಕೆ ನಾನು ಹೇಳ್ತಾ ಇರೋದು, ನನಗೆ ಬೇಜಾರು ಮಾಡಬೇಡಿ, ನನಗೆ ಬೇಜಾರು ಮಾಡ್ಕೊಳ್ಳಲ್ಲ ನೀವು. ಆ ಕ್ಷಣದಲ್ಲಿ ನಾನು ಕೂಡ ಮಾತಾಡ್ತೀನಿ, ಅಲ್ಲಿ ನಾನು ಬೇಜಾರು ಮಾಡ್ಕೊಂಡಿರಲ್ಲ, ಅದನ್ನಲ್ಲೇ ಮರಿತೀನಿ, ಯಾವುದನ್ನು ನಾನು ಕ್ಯಾರಿ ಮಾಡಲ್ಲ. ಆದರೆ ಎದುರಾಳಿ ಏನೇ ಮಾತಾಡಿದ್ರು ಕೂಡ ಅಲ್ಲಿ ನಾನು ಮಾತಾಡೇ ಇರ್ತೀನಿ. ಅದನ್ನು ನಾನು ಕ್ಯಾರಿ ಮಾಡುವಷ್ಟು ಸಣ್ಣತನ ನನ್ನ ಮನಸ್ಸಲ್ಲಿಲ್ಲ. ನಾನು ಯಾವಾಗಲೂ ಎದ್ದು ಮನಸ್ಸು ಥರ ಇರ್ತೀನಿ. ಖಂಡಿತ ಒಂದು ಒಳ್ಳೆ ಮಟ್ಟದ ಯಶಸ್ಸು ಖಂಡಿತ ರಾಯರು ನನಗೆ ಕೊಟ್ಟೇ ಕೊಡ್ತಾರೆ. ಪ್ರೀತಿಸುವಂಥ ನಿಮ್ಮವ್ರು ನನ್ನ ಜೊತೆ ಇದ್ದಾಗ ಅವೆಲ್ಲ ನಡೆದೇ ನಡೆಯುತ್ತೆ ಅನ್ನೋದು ನನ್ನ ಒಂದು ಉದ್ದೇಶ ಆಗಿದೆ, ನಂಬಿಕೆನೂ ಕೂಡ ಇದೆ. ಇವತ್ತು ನನ್ನ ಲಾಗಲ್ಲಿ ಜಾಸ್ತಿ ಮಾತಾಡದೆ ಅಂತ ಅಂದ್ಕೊಳ್ತೀನಿ. ಒಂದು ಕ್ಲಾರಿಟಿ ಬೇಕಿತ್ತು, ವಿಡಿಯೋ ಮೂಲಕ ಹೇಳಿದ್ದೀನಿ. ಶಿಸ್ತು ಅನ್ನೋದು ನಮ್ಮ ಜೀವನದಲ್ಲಿ ಇರಲಿ ಅನ್ನೋದು ನಾನು ಪ್ರತಿಯೊಬ್ಬರಿಗೂ ಕೂಡ ಹೇಳುವಂಥದ್ದು. ಪಪ್ಪಾಯ ಹಾಗೆ ಇಟ್ಕೊಂಡು ತಿಂದಿಲ್ಲ, ಪಪ್ಪಾಯ ತಿಂದು ಮುಗಿಸ್ತೀನಿ. ಇನ್ನು ನನ್ನ ಮುಂದಿನ ರೊಟೀನ್ ಹಾಗೆ ಕಂಟಿನ್ಯೂ ಆಗುತ್ತೆ. ಇವತ್ತು ವಿಡಿಯೋ ಇಲ್ಲಿಗೆ ಮಾತ್ರ ನಿಲ್ಲಿಸ್ತಾ ಇದ್ದೀನಿ, ಇಲ್ಲಿಗೆ ಎಂಡು ಮಾಡ್ತಾ ಇದ್ದೀನಿ. ಈ ವಿಡಿಯೋ ನಿಮ್ಗೆ ಅಭಿಪ್ರಾಯ ತಿಳಿಸಿ, ಈ ಮಾತುಕತೆಯ ಒಂದು ಅಭಿಪ್ರಾಯನ ತಿಳಿಸುವಂಥದ್ದನ್ನು ಮಾಡಿ. ವಿಡಿಯೋ ಇಷ್ಟ ಆಗಿದೆ ಅನ್ನೋದಾದರೆ ಲೈಕನ್ನ ಮಾಡಿ, ಮತ್ತು ಹೊಸದಾಗಿ ಚಾನಲ್ಗೆ ಬಂದಿರೋರು ಸಬ್ಸ್ಕ್ರೈಬ್ ಮಾಡಿಕೊಂಡು ನನ್ನ ವೀಡಿಯೋಗಳಿಗೆ ನಿಮ್ಮೆಲ್ಲರ ಪ್ರೀತಿಯ ಸಪೋರ್ಟ್ ಹೀಗೆ ಮುಂದುವರಿಲಿ ಅಂತ ಕೂಡ ಕೇಳ್ಕೊಳ್ತೀನಿ. ಬರಲಾ, ಪಪ್ಪಾಯ ತಿಂದು ಮುಗಿಸೋಣ. ಇನ್ನು ನಾಳಿನ ವ್ಲಾಗಲ್ಲಿ ಬರ್ತೀನಿ. ಎಂದಿನಂತೆ ನಿಮ್ಮ ಮುಂದೆ ನನ್ನ ಲೈಫ್ ಸ್ಟೈಲೊಂದಿಗೆ, ನನ್ನ ಡೇ ರೊಟೀನ್ಗಳೊಂದಿಗೆ ನಿಮ್ಮ ಮುಂದೆ ಬರುವಂಥದ್ದನ್ನು ಮಾಡ್ತೀನಿ. ಲಾಸ್ಟ್ವರೆಗೂ ವಿಡಿಯೋ ನೋಡಿದ ನಿಮ್ಮೆಲ್ಲರಿಗೂ ಕೂಡ ನಿಮ್ಮ ಸನ್ನಿಧಿ ಕಡೆಯಿಂದ ಪ್ರೀತಿಯ ಧನ್ಯವಾದಗಳು. ಬಾಯ್.